ಧನಗೊಂಡ ಈರಪ್ಪ ಮುತ್ಯ.
ಧನಗೊಂಡ ಈರಪ್ಪಗ ನನ್ನ ಬುಳ್ಳಪ್ಪ ಮುತ್ಯ ಉದ್ಧಾರ ಮಾಡಿ ಅಂತೇಳಿ ಹಿರಿಯರು ಹೇಳ್ಯಾರ. ಏನ ನೀ ಹೇಳುದು ಖರೆಯೋ, ಏನ ನಾ ಹೇಳುದು ಖರೆಯೋ?
ಹೌದು ಹೌದು.
ವಿಚಾರ ಮಾಡಂತ ಮಾತದ. ಸುಮ್ಮನೆ ಏನ್ರಿ ಹೇಳುದು ಅಂದ್ರೆ ನಡೆಯಂಗಿಲ್ಲ.
ಹೌದು.
ಯಾವಾಗ ಹೋಗಿ ಯಾವಾಗ ಕರೆದು ಹೊಡಸಿದ್ರು ನಡೀತದ್ರಿ?
ನಡೆಯಂಗಿಲ್ಲ.
ಪಿಟ್ಟೋಣನು ಹೇಳ್ದ, ಯಾರಂದ್ರ ಅವ್ರ ಮಠ ಮನೆ ಒಳಗೆ ಸೋಮಲಿಂಗ ಮುಂಡಾಸ ಆಗುತ್ತದ. ಹಿಂಗ ಹೇಳಕ್ಕಿನಿ.
ಹೌದು.
ತಂಗಿ ಅದಕ್ಕೆ ಹೇಳತ್ತ, ನಾ ನಿನ್ನ ಹೊಲ ಯಾಕೆ ತಿರ್ಗ್ಯಾಡತ್ತ ಕೂಡ ತಗೊಂಡು ಒಳಗ ಒಳಗೊಂದೊಂದು ಕೈಕಾಸು ಹೇಳ್ತಾವ.
ಹಾ. ಎಡಗ ಸಾಗಿರ್ತವೆ ಎಲ್ಲರೂ.
ಎಲ್ಲರೂ ಎಳಗ ಸಾಗುತ್ತ ಸುಮ್ ಹೈತ ನೀ ಹಂಗೆ ಬಿಟ್ಟಿರ್ತೈತಿ ಹೇಳಿ.
ಹಾ.
ನಾನು ಹೊಲದ ಉತ್ತಾರ ನಿನಗೆ ಗೊತ್ತಿಲ್ಲ, ನೀ ಹಿಂಗೆ ಮಾತಾಡಕ್ಕಿ.
ಹೌದು.
ಅಲ್ಲಿ ಸೋಮಲಿಂಗದ ಮುಂಡಾಸ ನನ್ನ ಮಠ ಮನೆಯಾಗಿಲ್ಲ. ನನ್ನ ಬಿಳಿಯಾಣ ಸಿದ್ಧ ಮುತ್ತನ ಹಿರಿಮಗ ಇದ್ದಂತ ಇಂದಾಪುರ ಬುಳ್ಳಾಣ ಸಿದ್ಧ ಹಗಲ ಮುಂಡಾಸದ ಬಂಧುಗಳೇ.
ಹೌದು ಹೌದು.
ಪುಣ್ಯ ಪವನ ಕ್ಷೇತ್ರನಾದ ಯಾವ ಸೊಲಾಪುರ ಸಿಟಿಗೆ ಹತ್ತಿ
ಹೌದು ಹೌದು.
ಇದು ಒಂದು ಪವನ ಕ್ಷೇತ್ರ ಅನಿಸಿಕೊಂಡಂತ ಕುಮಟಾ ಗ್ರಾಮದಲ್ಲಿ
ಹೌದು ಹೌದು.
ಸಕಲ ತತ್ವಜ್ಞಾನಿಗಳಿಗೆ, ಸಿದ್ಧಟಿಗೆ ಕೇಳುವಂತ ಎಲ್ಲ ಹಿರಿಯರಿಗೆ,
ಹೌದು ಹೌದು. ಏನ್ರಿಪ್ಪ?
ಕುಂಬಾರಿ ಜ್ಞಾನ ಸಿದ್ಧ ಮುತ್ತನ ಸಂಘದ ವತಿಯಿಂದ ಇದು ಕೊನೆಯ ಸಂದಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಇದು ಒಂದು ಕೊನೆ ಹಂತಕ್ಕೆ ಬಂದಾವ.
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ಸತ್ಯ ಶರಣರ ಸಂಘ ಇರಲು ತೀರ್ಥ ಏತಕ್ಕೆ, ನಿತ್ಯ ಜ್ಞಾನಿಯಾದ ಬಳಿಕ ಚಿಂತೆ ಏತಕ್ಕೆ.
ಹೌದು ಹೌದು. ಹೌದು ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಸದಾನ ಕಾಲ ನಾವು ಸಂಘ ಶರಣರ ಸಂಘ ಮಾಡಿದ್ರ
ಹೌದು.
ಪರಮಾತ್ಮ ವೈಕುಂಠನೇ ನಂಬಲಿ ಇಳದಂಗ ಆಗತ್ತದ ಅಂತ ಹೇಳ್ತಾರ.
ಹೌದು ಹೌದು.
ಸಂಘದೊಳಗ ಫರಕದ ಲಕ್ಷ ಇಡ್ರಿ.
ಹೌದು ಹೌದು. ಹೆಂಗ್ರಿಪ್ಪ, ಹೆಂಗ್ ಫರಕದ ಸಂಘದೊಳಗ?
ರಾಜನ ಸಂಘ ಮಾಡಿದ್ರೆ ಯಾವಾಗ ಆಳ ಮಾಡ್ತಾನ ಅನ್ನೋದು ಗೊತ್ತಾಗಂಗಿಲ್ಲ.
ರಾಜನ ಸಂಘ ಮಾಡಿದ್ರೆ
ಆಳ ಮನುಷ್ಯ ಯಾವಾಗ ಮಾಡ್ತಾನ ಅನ್ನೋದು
ಹೇಳಕ್ ಬರೋದಿಲ್ಲ.
ಅದೇ ಒಂದು ಸಾಧು ಸಂತ ಶರಣರ ಸಂಘ ಮಾಡಿದ್ರೆ ಯಾವಾಗ ನಿಮಗೆ ದೇವರು ತೋರಿಸ್ತಾನ ಅನ್ನೋದು ಗೊತ್ತಾಗಂಗಿಲ್ಲ.
ಹೌದು ಹೌದು. ಎಷ್ಟು ಫರಕ್ ಅದ ನೋಡ್ರಿಪ್ಪ.
ಅದಕ್ಕೆ ಸಂಘ ಸತ್ಯ ಶರಣರ ಸಂಘ ಮಾಡಿದ್ರೆ ನೀ ಎಲ್ಲಿ ಕಾಶಿಗೆ ಹೋಗಬೇಡ, ರಾಮೇಶ್ವರಕ್ಕೆ ಹೋಗಬೇಡ, ಶಿರಸೈಲಕ್ಕೆ ಹೋಗಬೇಡ, ಎಲ್ಲೆಲ್ಲಿ ಹೋಗಬೇಡ. ಆ ಮಹಾತ್ಮರ ಸಾನ್ನಿಧ್ಯದಲ್ಲಿ ದುಡಿದೆ ಅಂದ್ರೆ ಪರಮಾತ್ಮ ನಿನ್ನ ಹುಡುಕ್ಯಾಡ್ಕೋತ ಬರ್ತಾನೆ, ನಿನ್ನ ಭಾವ ಸುದ್ದಿ ಇರಲಿ ಅಂತ ಹೇಳ್ತಾರ.
ಹೌದು ಹೌದು.
ವಿಷಯ ಸಿದ್ಧಟಿಗಿದು ಬಹಳ ಚಂದ ಸಾಗಿ ನಡೆದ.
ಹೌದು ಹೌದು.
ಅಂಶದ ಮುತ್ಯಾಗ ಕೈಲಾಸ ಇಳಿಸೋದು ವಿಷಯಗಳನ್ನ, ಕೈಲಾಸದಿಂದ ಧರಿಗಿಳಿದ ವಿಷಯಗಳನ್ನ ಹಿಂದಿನ ಪಾಳಿದಾಗ ಹೇಳಿದೆವು.
ಹೌದು ಹೌದು.
ಖರೆ ಒಂದು ಸ್ವಲ್ಪ ಕಸರು ಉಳಿತು. ಯಾಕಂದ್ರ ದೈವದವರು ಬಹಳ ನೀವೇ ಮಾತಾಡಬೇಡ್ರಿ, ಸುಮಿತ್ರಾ ಬಾಯಿಗೆ ಸ್ವಲ್ಪ ಹಾಡು ಕೇಳೋದ ಬಹಳ ದೂರದಿಂದ ಬಂದಾಳ,
ಕೊಡ್ರಂದ್ರಿಪ್ಪ ಪಾಳಿ ಅವರು.
ಪಾಳಿ ಕೂಡ್ರಿ ಅನ್ನೋಣ ಆ ವಿಷಯ ಉಳಿತು.
ಹೌದು.
ಎಲ್ಲಿ ಯಾವ ಕಲಾವತಿ ಅನ್ನುವ ಒಬ್ಬಕ್ಕಿ ಹೆಣ್ಮಗಳು ಕುಶಿಗೆ ತೊಟ್ಟಿಲದಾಗ ಹಾಕಿ
ಹೌದು. ಕಲಿ ಪ್ರಭಾವ ಹ್ಯಾಂಗ ಅನ್ನೋದು ವಿಷ ಉಳಿತು.
ನೀರಿಗೆ ಹೋದ ಬಳಿಕ ಕಲಿ ಅವರ ಮನಿಯೊಳಗ ಪ್ರವೇಶ ಮಾಡಿ ಕಲಾವತಿಯ ರೂಪ ತೊಟ್ಟದು ಒಂದು ವಿಷಯ ಇತ್ತದು ಉಳಿತದ ಇರ್ಲಿ.
ಹೌದು.
ಮುಂದೆ ಅಂಶದ ಮತ್ತೆ ಕೈಲಾಸದ ಗುರು ಶಿಷ್ಯರ ಮಾತಾಗಿತ್ತು, ಹಿಂದೆ ಹೊಳಿ ನೋಡಬೇಡ, ನೀ ಎಲ್ಲಿ ತನ ಹೋಗ್ತಿ ಅಲ್ಲಿ ತನ ಬರುತ್ತೆ ಹೇಳಿ ಮಾತಾಗಿತ್ತು.
ಹೌದು. ಹೌದು ಹೌದು.
ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಈಗಿಂದು ಏನೋ ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರು ಸೀಮೆಯ ಮೇಲೆ ಹೋಗಿ ಅಂಶದ ಮತ್ತೆ ಹೊಳ್ಳಿ ನೋಡ್ತಾನ, ನಾಗರಾಯಗೌಡನ ಗೊಬ್ಬರ ಡಿಕ್ಕಿ ಒಳಗೆ ಶಿವ ಅಲ್ಲೇ ಮಾಯಾದ.
ಹೌದು. ಹೌದು. ಹೌದು ಹೌದು.
ಗುಡ್ಡದ ದಿನಂಪ್ರತಿ ನಸ್ಕಿನ ಜಾವಕ್ಕೆ ಬಂದು ಗುರುನಾಥನ ಸೇವಾ ಮಾಡಿ ಪೂಜೆ ಮಾಡಿ ಹೋಗ್ತಿದ್ದ. ಅಂಶದ ಮುತ್ಯ ದುಪ್ಪರ್ತಿ ಕೈಯಾಗ ಹೆಗಲಿ ಮ್ಯಾಗ ಮೂರೇಣಿನ ಜಾಡಿ ಕೈಯಾಗ ಬೆತ್ತ ತಗೊಂಡು ಬಂದು ದುಪ್ಪರ್ತಿಲಿ ಪೂಜೆ ಮಾಡಿ ಬೆಳಗಿ ಗುರುನಾಥನ ಪೂಜೆ ಮಾಡಿ ಹೋಗುತ್ತಿದ್ದ.
ಹೌದು.
ಆ ಗೊಬ್ಬರ ಡಿಕ್ಕಿ ಒಳಗೆ ಲಿಂಗ ಉದಯ ಆಗುತ್ತಿತ್ತು ಗುರು ಸೋಮಲಿಂಗಂದು.
ಹೌದು ಹೌದು. ದಿನಂಪ್ರತಿ ಹೌದು.
ದಿನಂಪ್ರತಿ ನಾಗರಾಯಗೌಡನ ಗೊಬ್ಬರ ಡಿಕ್ಕಿತ್ತು.
ಹೌದು.
ಆ ಗೊಬ್ಬರ ಡಿಕ್ಕಿ ಬಂಗಾರ ಹೊರದಂಗ ಬೆಳಕು ಹೊಳಿತಿತ್ತು ಲಿಂಗದ ಪ್ರಭಾವದಿಂದ.
ಹೌದು.
ಅಂಶದ ಮುತ್ಯ ಪೂಜೆ ಮಾಡಿ ಹಾಗಂದ್ರ ಲಿಂಗ ಮಾಯ ಆಗುವ ಸಮಯದಾಗ ಎಟ್ಟ ಗೊಬ್ಬರ ಹತ್ತಿವು ಎಲ್ಲ ಮುತ್ತು ರತ್ನಾಗಿ ಬೀಳ್ತೀವು.
ಹೌದು ಹೌದು. ಲಿಂಗ ಕೆಟ್ಟ ಪರೀಕ್ಷೆ ಆಗ್ತಾವ,
ಎಲ್ಲ ಸ್ಪರ್ಶ ಆಗುದು ಎಲ್ಲ ಮುತ್ತು ರತ್ನಾಗಿ ಬೀಳ್ತೀವು.
ಹೌದು.
ಮುಂದೆ ಅದೇ ಮುತ್ತು ರತ್ನ ಬಂಡಿಗಾಡ್ಯಾಗ ಹೂಡಿಕೊಂಡು ಹೋಗಿ ಮಲ್ನಾಡು ನಾಡದಾಗ ವ್ಯಾಪಾರ ಮಾಡಿ ಬರ್ತಿದ್ರು.
ಹೌದು ಹೌದು.
ನಾಗರಾಯಗೌಡನ ಹಿರಿಮಗ ಯಾರು? ಹೊನ್ನಪ್ಪ ಗೌಡ, ಕೃಷ್ಣಪ್ಪ ಗೌಡ.
ಹೌದು.
ಮಲ್ನಾಡು ನಾಡಕ್ಕೆ ಹೋಗಿ ವ್ಯಾಪಾರ ಮಾಡ್ಕೊಂಡು ಬರ್ತಿದ್ರು.
ಹೌದು.
ಶ್ರೀಮಂತಿಕೆ ದೌಲತನ ಬತ್ತು ಯಾರಿಗೆ?
ಸಾಕಷ್ಟು ಶ್ರೀಮಂತಿಕೆ ನಾಗರೇಗೌಡರಿಗೆ.
ಒಂದಲ್ಲ ಎರಡಲ್ಲ, ಏಳು ಹಟ್ಟಿಗೆ ರೊಕ್ಕ ಕೊಟ್ಟು ಸಲುತ್ತಿದ್ದ. ಯಾರಿಗೆ ರೊಕ್ಕಿನ ಅಡಚಣೆ ಆಗ್ತದ, ಯಾರಿಗೆ ರೊಕ್ಕಿನ ಸಮಸ್ಯೆ ಬರ್ತದ ಅವ್ರಿಗೆ ರೊಕ್ಕ ಕೊಡ್ಲಿಗತ್ತ ನಾಗರೇಗೌಡ.
ಹೌದು ಹೌದು. ಹೌದು ಹೌದು.
ಅವಾಗ ಏಳು ಹತ್ತು ಜನ ಎಲ್ಲ ವಿಚಾರ ಮಾಡ್ತಾರ, ನಮ್ಮ ಪಾಲಿಗೆ ಬಡವರು ಬಂದು ಆಗಿ ಗೌಡ್ರು ಇಂತ ಕಾರ್ಯ ಮಾಡಗತ್ತಾರ ಅಂದ್ರ ನಾವು ಎಲ್ಲರೂ ಗೌಡರ ಅಧೀನದಾಗಿರೋ ಗೌಡ್ರ ನ್ಯಾಯ ಗೌಡ್ರ ಕೈಯ ಕೊಡೋಣ ಅಂತೇಳಿ ಏಳು ಹಟ್ಟಿ ಗೌಡಕಿ ನಾಗರೇಗೌಡಗೆ ಬತ್ತು.
ಹೌದು ಹೌದು.
ಏಳು ಹಟ್ಟಿ ತರುತ್ತಿತ್ತು.
ಹೌದು.
ಹಿಂದ ಮಾತು ಕೊಟ್ಟಿದ್ದ ಆದಿ ಮಾಳಕಾವತಿಗೆ ಅಕ್ಕಿನ ನಾಗರೇಗೌಡನ ಮನಿ ಒಳಗ ಪದ್ಮಾದೇವಿಯಾಗಿ ಹುಟ್ಟಿ ಬಂದಳು.
ಹೌದು ಹೌದು.
ಅಂಗೈಯಾಗ ಅಂಗಾರದಾಗ ಬತ್ತಿಸ ಕಳೆಯುವಂತ ಪದ್ಮಜಾತಿ ಹೆಣ್ಣ.
ಹಾ ಹಾ, ಪದ್ಮಾವತಿ.
ಪದ್ಮಾವತಿ ಗೌಡನ ಮನೆಯೊಳಗೆ ಹುಟ್ಟಿ ಬಂದು ಕೆಲವು ವರ್ಷ ಗತಿಸೋಯ್ತು. ಪ್ರಾಯಕ್ಕೆ ಬಂದ ನೋಡ್ರಿ.
ಹೌದು.
ಪ್ರಾಯಕ್ಕೆ ಬಂದ ಬಳಿಕ ಅಂಶದ ಮತ್ತೆ ಪರೀಕ್ಷೆ ಮಾಡೋದಕ್ಕಾಗಿ ಭೂತಾಳ ಸಿದ್ಧಗೆ ಸಂಕಟ ತಗೊಂಡು ಗುಡ್ಡಿಳಿದು 80 ವರ್ಷದ ಮುಪ್ಪನ ಮುದುಕನ ರೂಪ ತೊಟ್ಟ ಕೈ ಕಾಲು ನಡುಗುತ್ತಿ ಕೈಯಾಗ ಬಡಿ ಹಿಡ್ದಾನ.
ಬಾಯಾಗ ಜ್ವಲ ಸೋರ್ಲಕತ್ತದ.
ಬಾಯಾಗ ಜನ ಸಾರ್ತದ. ಬಾಗಿ ನಡಿಲಿಗತ್ತ ನಾಗರೇಗೌಡನ ವಾಡ್ಯಾದೊಳಗ ಹಾದ ನಾಗರೇಗೌಡ ಬಂಗಾರದ ಮಂಚದ ಮ್ಯಾಗ ಕೂತು
ತೂಕೋತಿದ ತೂಗು ಮಂಚದ ಮ್ಯಾಗ.
ತೂಗು ಮಂಚದ ಮ್ಯಾಗ ಕೂತು ತೂಕೋತಿದ್ದ.
ಹೌದು ಹೌದು.
ನೀವು ಯಾರಪ್ಪ, ಎದಕ್ಕಾಗಿ ಬಂದಿರತ್ತೆ ಕೇಳಿದಾಗ,
ಏನ್ ಹೇಳ್ತಾರೆ ಇವರು?
ನಾವು ನಾಡಗೌಡ್ರಿದ್ದೆವು.
ನೋಡ್ರಿ ಹ್ಯಾಂಗ ಹೇಳ್ತಾರ.
ಅಂಶದ ಮತ್ತೆ ಯಾರು ಹೇಳ್ತಾನ?
ನಾಡಗೌಡ್ರು.
ನಿನ್ನ ಮನೆಯೊಳಗೆ ಪ್ರಾಯಕ್ಕೆ ಬಂದಂತ ಕನ್ಯಾ ಕೇಳಕ್ಕೆ ಬಂದಿದ್ದೇವು ಗೌಡ ಅಂದ ಬಳಿಕ, ನನ್ನ ಮನ್ಯಾಗ ಪ್ರಾಯಕ್ಕೆ ಬಂದದ ಕನ್ಯಾ ಇದ್ದುದು ಖರೆ ಅದ.
ಹೌದು ಹೌದು. ಯಾರಿಗೆ ಬೇಕು ಕನ್ಯೆ ಕೇಳ್ತಾನ ಗೌಡ.
ಕನ್ಯಾ ಏನು ನಿಮ್ಮ ಮಕ್ಕಳಿಗೆ ಬೇಕೋ ಏನೋ ಮೊಮ್ಮಕ್ಕಳಿಗೆ ಬೇಕೋ?
ಹೌದು ಹೌದು. ಏನ್ ಹೇಳ್ತಾನ್ರಿಪ್ಪ ಭವಿಷ್ಯದ?
ಅಂಶದ ಮತ್ತೆ ಹೇಳ್ತಾನ, ಮುಗಿದ ನಕ್ಕ ಗೌಡನ ಮಾತು ಕೇಳಿ.
ಹೌದು ಹೌದು.
ಗೌಡ, ಕನ್ಯಾ ನನಗೆ ಇನ್ನೂ ಮಕ್ಕಳು ಇಲ್ಲ, ನಮ್ಮ ಮಕ್ಕಳು ಇಲ್ಲ, ಕನ್ಯೆ ನನಗೆ ಬೇಕು ಗೌಡ.
ಹೌದು ಹೌದು.
ಮುಪ್ಪಾನ ಮುದುಕನ ರೂಪ ತಟ್ಟಣ.
ಹೌದು.
ಕನ್ಯೆ ನನಗೆ ಬೇಕು ಗೌಡ, ಕನ್ಯಾ ನನಗೆ ಬೇಕಂದ ಗೌಡ ಸಿಟ್ಟಿಗೆ ಬರ್ತಾನ ಬಂದು.
ಹೌದು ಹೌದು. ಏನಂತಾನ ಗೌಡ ಸಿಟ್ಟು ಬಂದು?
ತೂಗು ಮಂಚದ ಮೇಲೆ ಚಟ್ನಿ ಎದ್ದ ನನ್ನ ಮನಿಯೊಳಗ ಪ್ರಾಯಕ್ಕೆ ಬಂದಂತ ಮಗಳಿಗೆ ಹಾಳ ಬಾಯಿಗೆ ನುಗ್ಗಿಸ್ತಕರೆ ನಿನ್ನಂತ ಮುಪ್ಪಾನ ಮುದುಕಕ್ಕೆ ಕೊಡಾಕಿಲ್ಲ.
ಹೌದು ಹೌದು. ನಡೀರಿ ಮನಿ ಬಿಟ್ಟು ಹೊರಗಂದ.
ನಡೀರಿ ಮನೆ ಬಿಟ್ಟು ಹೊರಗೆ ಕೇಳಿ.
ಹೌದು.
ನಾಗರಾಯಗೌಡ ಏನ್ ಮಾಡ್ದ? ಅಮಶುದ್ಧ ಭೂತಾಳ ಶುದ್ಧಗ ತೊಲಬಾಗಲದಿಂದ ನುಗ್ಗಿಸಿ ಬಿಟ್ಟ.
ಧಿಕ್ಕಾರ ಮಾಡಿ.
ತೊಲಬಾಗಲದಿಂದ ಧಿಕ್ಕಾರ ಮಾಡಿ ನುಗ್ಗಿಸಿಬಿಟ್ಟ. ಗೌಡನ ಮನೆಯೊಳಗಿದ್ದಂತ ಭಾಗ್ಯದ ಲಕ್ಷ್ಮಿ ತೊಲಬಾಗಲದಿಂದ ಹೊರಗೆ ಹೋಗಿ ಬಿಟ್ಟಳು.
ಹೌದು ಹೌದು.
ಹಿಂದಕ್ಕೆ ವಾಡ ಇರ್ತು ಗೌಡ್ರ ವಾಡ.
ಹೌದು.
ಮುಂದೆ ತೊಲಬಾಗಲ, ಹಿಂದೆ ಜಿಡ್ಡಿ ಬಾಗಲ ತಿಳಿ.
ಹೌದು ಹೌದು.
ಜಿಡ್ಡಿ ಬಾಗಲದಿಂದ ಇಲಾಸಿಗಿತ್ತಿ ಪ್ರವೇಶ ಮಾಡ್ತಾಳ ಬಂಧುಗಳೇ.
ಹೌದು ಹೌದು.
ಇಲಾಸಿಗಿತ್ತಿ ಪ್ರವೇಶ ಮಾಡಿ ಗೌಡನ ಮನೆಯೊಳಗ ಕಾಡಾಟ ನಡ್ಲಿಗತ್ತು. ಗೌಡ ಹೋಗಿ ಎಲ್ಲಿ ಸದರಗಿರಿ ಪಟ್ಟಣ ಬೀಬಿ ಫಾತಿಮಾಗ ದೇವರ ಕೇಳ್ತಾನ, ಜಡಿ ಖುಷಿಗೆ ತಂದು ಜಗಲಿ ಮ್ಯಾಗ ಆಹುತ್ತು ಹೊಡೆದ್ರು ನಿನ್ನ ಕಾಡಾಟ ದೂರ ಆಗತ್ತದ ಗೌಡ.
ಹೌದು ಹೌದು.
ಮುಂದೆ ಹಂಗೂ ಮಾಡ್ದ.
ಹೌದು.
ಜಡಿ ಕೂಸಿಗೆ ಹೊಡೆದ ಬಳಿಕ ಬಡೇ ನೀಲಮ್ಮನ ಕೂಸಿಟ್ಟದು.
ಹೌದು.
ಬಡೇ ನೀಲಮ್ಮ ತೊರೆಗೆ ಹೋಗಿ ಚೌಡದಾರದಲ್ಲಿ ಹೋಗಿ ಫಿರ್ಯಾದಿ ಕೊಟ್ಟರು. ಅವರು ಗೌಡ ಆಜ್ಞೆ ಇಲ್ಲಾರ್ದ ವಾಡ್ಯಾದೊಳಗ ಬರ್ಲಿಕ್ಕೆ ಅವ್ರಿಗೆ ಆಜ್ಞೆ ಇದ್ದಿತ್ತಲ್ಲ.
ಹೌದು.
ಅವಾಗಿನ ಹ್ಯಾಂಗ ಮಾಡೋದಂತ ಮಗಳಿಗೆ ಕೇಳಿದ ಬಳಿಕ, ಯಪ್ಪ 80 ವರ್ಷದ ಮಪ್ಪನ ಮುದುಕನ ರೂಪ ತೊಟ್ಟು ಯಾರ ಬಂದರು ಇದು ಅವ್ರ ಆಟದ, ಹೋಗು ಗುಡ್ಡಕ್ಕೆ.
ಹೌದು ಹೌದು.
ಜಿಡ್ಡಿ ಬಾಗಿಲಿನ ಓಡಿ ಹೋಗು, ಕೇಳ್ಕೊಂಡು ಬಾ, ಕನ್ಯಾ ಕೊಡ್ತಂತೇಳಿ ಒಪ್ಕೊಂಡು ಬಾ, ನಾ ಆದ್ರ ಅವನಿಗೆ ಆಗತ್ತಂತೇಳಿ ಪದ್ಮಾದೇವಿ ಹಠ ತೊಟ್ಟಳು.
ಹೌದು. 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 ಹೌದು ಹೇಳ್ತಾ ತಂದಿ.
ಅವಾಗ ನಾಗರೇಗೌಡ ಮನೆಯ ಮಾತು ಕೇಳಿ ಜಿಡ್ಡಿ ಬಾಗಿಲಿನಿಂದ ಓಡಿ ಹೋಗಿ ಮಾಯಾದ ಗುಡ್ಡದ ಮ್ಯಾಗ ಸಾಗಲ ಧೋತ್ರ ಅಂತ ಹಾಸಿ ಉದ್ದ ಮನೆಗೆ ಬಿಟ್ಟ.
ಹೌದು ಹೌದು. ಪಾದನಾಗ ಬಿದ್ದಪ್ಪ, ನಂದು ತಪ್ಪೈತೆ ಅಂತ ಹೇಳಿ.
ಯಪ್ಪ, ನೀ ಯಾರು ಅಂತ ತಟ್ಟು ಬಂದಿದೆ ಅನ್ನೋದು ನನಗ ಅರಿವಾಗಲಿಲ್ಲ.
ಹೌದು.
ನಾನ್ ನಿನಗ ಮಗಳು ಕೊಟ್ಟು ಲಗ್ನ ಮಾಡ್ತಕ್ಕರೆ ನಂದು ಒಂದು
ಕಾಡಾಟ.
ಧರ್ಮ ಸಂಕಟ ಬಂದಲ್ಲ.
ಹೌದು.
ತೋಟದಾರ ತೋಟದಾರ ಬಂದು ಖಾನ್ಯಾಗ ಒಯ್ದು ಹಾಕೋ ಪ್ರಸಂಗ ಬಂದಲ್ಲಪ್ಪ. ಇದರಲ್ಲಿ ಉಳಿಸಂದ ಬಳಿಕ ಅಂಶದ ಮೊತ್ತ ಭಂಡಾರ ಕೊಟ್ಟ. ಹೋಗಿ ಮನಿ ಮಂದಿಗೆಲ್ಲ ಭಂಡಾರ ಹಚ್ಚು, ಜಗಲಿ ಮೇಲೆ ಹೋಗಿ ಭಂಡಾರ ಹೊಡಿ ಅಂದ ಬಳಕ ಭಂಡಾರ ಹೊಡೆದ ಬಳಕ ಟಗರಿನ ಚಂಡ ಪಿಂಡಾಯ್ತು ಬಂಧುಗಳೇ.
ಹೌದು ಹೌದು.
ಮುಂದ ಕನ್ಯಾ ಕುಂಕುಮ ಹಚ್ಚೋ ಕಾರ್ಯಕ್ರಮ ಇತ್ತು.
ಹೌದು.
ಒಪ್ಕೊಂಡು ಬಂದಿಲ್ಲ ಯಾರು? ನಾಗರೇಗೌಡ.
ಹೌದು.
ಭೂತಾಳ ಸಿದ್ಧ ಕುಂಕುಮ ಹಚ್ಚೋ ಕಾರ್ಯಕ್ರಮಕ್ಕೆ ಹೋಗ್ತಾನ ಬಂಧುಗಳೇ.
ಹೌದು ಹೌದು.
ಅವಾಗ ಭೂತಾಳ ಸಿದ್ಧಗ ಯಾರು? ನಾಗಬಾಯಿ ಗೌಡತಿ, ನಾಗರಾಯ ಗೌಡನ ಹೆಂಡತಿ ಇದ್ದಂತ ನಾಗಬಾಯಿ ಗೌಡತಿ ಹೇಳ್ತಾಳ.
ಏನ್ ಹೇಳ್ತಾಳೆ ಗೌಡ್ತಿ?
ಯಪ್ಪ, ನೀ ಹ್ಯಾಂಗೀಗ ಕುಂಕುಮ ಹಚ್ಚ ಕಾರ್ಯಕ್ರಮಕ್ಕೆ ಒಬ್ಬನೇ ಬಂದೀದಿ.
ಹೌದು.
ಲಗ್ನ ಕಾರ್ಯಕ್ರಮಕ್ಕೆ ಹಿಂಗ ನೀ ಒಬ್ಬನೇ ಬರಬೇಡ.
ಭೂತಾಳ ಸಿದ್ಧ.
ಒಂದು ಸೊಲಿಗೆ ನವಣಿ ಕಾಳ ಕೊಟ್ಟು
ಹಾ, ನಾವು ಏಳು ಹಟ್ಟಿ ಗೌಡ್ರು.
ನಾವು ಏಳು ಹಟ್ಟಿ ಗೌರಪ್ಪ, ನಮಗ ಅಪಾರವಾದ ದೌಲತನದ ಒಂದು ಕಾಳಿಗೆ ಒಂದು ಮನುಷ್ಯ ಲಗ್ನಕ್ಕೆ ಬರಬೇಕು. ಕೇಳಿ ಬಂಧುಗಳ, ಅಂಶದ ಮುತ್ತನ ಲಗ್ನ ಸನ್ನಿವೇಶ ತಂದು ಬಿಡಬೇಕ ಬರೇ.
ಹೌದು.
ಒಂದು ಕಾಳಿಗೆ ಒಂದು ಮನುಷ್ಯ.
ಹೌದು.
ಯಾಕಾಗಲತ್ತೆ ಮುಗುಳದ ನಕ್ಕು ಗುಡ್ಡಕ್ಕೆ ಬಂದ ಅಂಶದ ಮುತ್ತಾಗ ಗೌಡ್ತಿ ಹಿಂಗ ಹೇಳ್ಯಾಳಪ್ಪ ಅಂತ ಹೇಳಿದಾಗ ಮುಂದೆ ಕುಂಕುಮಚ್ಚ ಕಾರ್ಯಕ್ರಮ ಇತ್ತು.
ಹೌದು. ಹೌದು.
ಅದಾದ ಬಳಿಕ ಮುಂದೆ ಲಗ್ನ ಕಾರ್ಯಕ್ರಮ ಇತ್ತು.
ಹೌದು.
ಗೌಡಗೆ ಮಾತು ಕೊಟ್ಟಿದ್ದ, ಗೌಡ ನಿನ್ನ ಮನೆಗೆ ಕನ್ಯಾ ಕೇಳಕ್ಕೆ ಬಂದಿಲ್ಲ, ಅವಾಗ ನೀ ನನಗೆ ಗುರುತು ಹಿಡಿದಿಲ್ಲ ಅಂದ್ರೆ ಕನ್ಯಾ ಕೊಡ್ತಾ ಅಂದ್ರೆ ಈಗ ನಾ ಬರಂಗಿಲ್ಲ, ನನ್ನ ದತ್ತು ಕೊಟ್ಟು ಹಚ್ಚೋಡುತ್ತ ನೀ ಲಗ್ನ ಮಾಡಿ ಕೊಡ್ಬೇಕು.
ಹೌದು ಹೌದು.
ನೋಡಿ ಎಂತ ಸಿದ್ಧಟಿಗೆ ಇತ್ತು.
ಹೌದು.
ಮುಂದೆ ಅಂಶದ ಮುತ್ಯ ಯಾವ ಬಾಳೆಲ ಖಂಡ್ರಾಯ ಮಣೂರು ಎಲ್ಲ ಬಾಯಿ ಬೈಲ ಭೂತಾಳ ಸಿದ್ಧ ಮೂರು ಮಂದಿಗೆ ಕೊಟ್ಟು ಬೆತ್ತ ಕಂಬಳಿ ಕೊಟ್ಟು ಯಾರಿಗೆ ಪ್ರಸಾದ ಗಂಟೆ ಕೊಟ್ಟು ಮೂರು ಮಂದಿಗೆ ಹಚ್ಚೋಡ್ದ.
ಹಾ ಹಾ. ಹೌದು. ಹೌದು.
ಹೋಗುವಾಗ ಮಣೂರ ಎಲ್ಲಮ್ಮ ತಾಯಿಗೆ 7 ಕೋಟಿ 7 ಕೋಟಿ ಅನು ಅಂತ ಹೇಳ್ದ. ಉಘೇ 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 ಅಂದಾಗ ನಾಗಬಾಯಿ ಗೌಡ್ತಿ ಹುಡುಗ ಹೆಚ್ಚು ನೋಡ್ತೀವಿ, ಮೂರೇ ಮಂದಿ ಬಂದಾರ ಅಂತೇಳಿ.
ಹೌದು.
ಊರ ದಂಡಿಗೆ 7 ಕೋಟಿ 7 ಕೋಟಿ ಉಘೇ ಉಘೇ ಅನ್ನ ನಿಂದ್ರಲಕ್ಕ ಜಾಗಿಲ್ಲ, 7 ಕೋಟಿ ಜನ ತಯಾರೈತತ್ತ.
ಎಲ್ಲಿಗೆ ನೆಗರು ಹರಿತದ ಅಲ್ಲಿಗೆ ಮಂದಿನ ಕಾಣಿಸ್ಬೇಕತ್ತು.
ತಲೆ ಮ್ಯಾಗಿದ್ದಂತ ಸೀರಿ ಪದರ ಉದ್ದ ಅಡ್ಡ ಹಾಸಿ, ಯಪ್ಪ ನಿಮ್ ಊರ ಮಂದಿ ಬರ್ಯಪ್ಪ, ಇಟ್ಟ ಮಂದಿಗೆ ನಮ್ಮ ಊರ ನಿಂದ್ರಲಿಕ್ಕೆ ಜಾಗಿಲ್ಲ, ಇವರಿಗೆ ಅಡಿಗೆ ವ್ಯವಸ್ಥೆ ನಮ್ಮ ಕೈಲಿ ನೀಗಂಗಿಲ್ಲ ಅಂದಳು.
ಹೌದು ಹೌದು.
ಮುಂದೆ ಯಾವ ರೀತಿಯಿಂದ ನನ್ನ ಅಂಶದ ಮುತ್ತಿನ ಲಗ್ನ ಕಾರ್ಯ ಆಗುತ್ತದ ಅನ್ನೋದು ವಿಷಯಗಳನ್ನ ಇಲ್ಲಿಗೆ ತಂದು ಬಿಟ್ಟಿದ್ದೀವಿ.
ಹೌದು.
ಯಾಕಂದ್ರೆ ಸಿದ್ಧಟಿಗೆ ವಿಷಯ ಹೇಳಲ್ಲ ಸುಮಿತ್ರಬಾಯಿ.
ಹೌದು.
ಏ ಪಿಂಟೋಣ,
ಪಿಂಟೋಣ,
ನಿನ್ನ ಹೊಲ ಇದ್ದು ಕೂಡ ನನ್ನ ಹೊಲದಾಗ ಯಾಕ ಕೂಡ ಹಚ್ಚಲಗತ್ತಿದಿ?
ಹೌದು ಹೌದು. ಯಾಕೆ ಕರಗಲಗತ್ತೀರಿ.
ಇವ ನೋಡು, ತಿಗಣಿ ಬಿದ್ರೆ ಅವ ಬಂದನ ಪೌಣ್ಯ.
ಹಾ ಹಾ.
ಯಾಕೋ ಹೊಡ್ಯ?
ಹೌದು, ಏನು ತಂದಿಪ್ಪ?
ತಿಗಣಿ ಬಿದ್ರಿ ಮಾಡೋತನ.
ಹೌದು.
ನನ್ನ ಹೊಲದಾಗ ಯಾಕೆ ಕೂಡ ಹತ್ತಲ್ಗತ್ತಿದ? ನಿನ್ನ ಹೊಲ ಅಲ್ಲದು, ನನ್ನ ತಂಗಿ ಹೊಲನ ಮೊದಲು ಕೊಟ್ಟದು ನಂದಿದು.
ಹೌದು.
ನಾ ಕೊಟ್ಟಿದ್ದ ಹೊಲ ನನಗೆ ನಾ ಕಾಲು ಇಡಬೇಡ್ರಿ ಅಂತೀರಿ ಅಂದ್ರೆ ಎಷ್ಟು ಬೆರಕಿದ್ರಿ?
ಮಂದಿನ ಹೆಂಗೆ ಈಗ?
ನಾ ಏನ್ ಹೇಳಿದ, ನನ್ನ ದೃಷ್ಟಿಲಿ ದೇವರುಗಳು ಬೇರೆ ಇಲ್ಲ.
ಹೌದು.
ಮುಕ್ಕೋಣ ನಿನ್ನಲ್ಲಿ ಹಂಕಾರ ತುಂಬಿ ಅದ, ಹಂಸ ತುಂಬಿ ಅದ.
ಹೌದು. ಹೌದು.
ನೀವು ಒಬ್ಬಕ್ಕಿನೇ ಕಮ್ಮಿದ್ರಿ ನೋಡು ನನಗನಾಕಿ.
ಹೌದು.
ಹಾ, ಹಿಂಗ ಅನಾಕಿ ನೀವು ಒಬ್ಬಕ್ಕಿನೇ ಕಮ್ಮಿದ್ದಿ ನನಗಲಿ.
ಹೌದು.
ಇರ್ಲಿ, ವಿಷಯ ಕಡೆ ಬರೋಣ.
ಬರ್ಲಿ.
ವಿಷಯಗಳನ್ನ ಹೇಳಿದಳು.
ಏನ್ ಹೇಳಿದ್ರು?
ಹೇಳ, ಅಮಶುದ್ಧ ಮತ್ತೆ ಪವಾಡ ಮಾಡೋದು ಯಾನ್ ಹಿಂದಿನ ಅವತಾರದಾಗ ಎರಡನೇ ಅವತಾರ ಧೌಮ್ಯ ಋಷಿ ಇದ್ದಾಗ ಆಗುವಂತ ಮಾತದ, ನೀ ನಾಲ್ಕನೇ ಅವತಾರ ಗಣ ಋಷಿ ಹೇಳಗತ್ತೀವಿ.
ಹೌದು. ಹೌದು ಹೌದು.
ಏ ತಂಗಿ, ನಮಗ ಮೊದಲ ಮತ್ತೆ ಎಟ್ ಹೇಳ್ಯಾರ ಅಂತ ನಿನ್ನ ಮುಂದೆ ಹೇಳಿದ.
ಹೌದು.
ನಿಂದೆ ಖರೆ ಇತ್ತಂದ್ರ ಅದಕ್ಕೆ ನಾ ಏನ ನಿನಗ ಫೌಜ್ದಾರಿಕೆನೂ ಮಾಡವಲ್ಲ, ನಿಂದೆ ಖರೆ.
ಹೌದು ಹೌದು.
ನೇರವಾಗಿ ಒಂದು ಮಾತ.
ಏನ್ ಮಾತ?
ಮೂರನೇ ಅವತಾರ ರೋಮೇಶ, ನಾಲ್ಕನೇ ಅವತಾರ ಗಣ ಋಷಿ.
ಗಣ ಋಷಿ. ಹೌದು.
ರೋಮೇಶ ಅವತಾರದಾಗ ರಸ್ತು ಪಾತ್ರದಾಗ ಭಕ್ತಿ ಮಾಡ್ಯಾನ.
ಹೌದು.
ನಾಲ್ಕನೇ ಅವತಾರ ಗಣ ಋಷಿ ಯಾರಾಗ ಈ ಯಾನ ನಾರಾಯಣ ಹೋಗಿ ಹೇಳಿದ, ಅವಾಗ ನಂದಿ ಬಂದಾನ. ಇದಾದ ಬಳಕ ಮುಂದೆ ಐದನೇ ಅವತಾರ ಪರಮಾತ್ಮ ಪರೀಕ್ಷೆ ಮಾಡ್ಯಾನ.
ಹೌದು ಹೌದು.
ಆರನೇ ಇಂದ್ರ ಪರೀಕ್ಷೆ ಮಾಡ್ಯಾನ.
ಹೌದು.
ಕೊನೆ ಏಳನೇ ಅವತಾರ ಪಾರ್ವತಿ ದೇವಿ ಪರೀಕ್ಷೆ ಮಾಡ್ಯಾನ. ಇದು ನನ್ನ ಮೊದಲ ಮತ್ತೆ ಹೇಳುದು ನಿನಗೆ ಹೇಳದೇವ.
ಹೌದು ಹೌದು.
ಇಲ್ಲ, ನಂದೇ ಖರೆ ಹಂಗಂದ್ರೆ ಹೋಗಿ ನಿಂದೆ ಖರೆ.
ಹೌದು, ನಮ್ಮದೇನ್ ತಕರಾರಿಲ್ಲ.
ಇನ್ನೊಂದು ಮಾತ ಹೇಳ್ದಳಲ್ಲ, ಏಣ ಅಲ್ಲಿ ಎಲ್ಲಿ ಗಡ್ಯಾರ ಸಿದಿಗೆ ನಾಡಕ್ಕ ಜಗ್ಗಿನ ಬುಳ್ರಾಯ ಮುತ್ಯ ಹೋದ ಬಳಿಕ ಏನಾಗಿತ್ತಲ್ಲಿ?
ಏನ್ರಿಪ್ಪ ಅದು? ಹೌದು. ಏನಾಗಿತ್ತು?
ಅಲ್ಲಿ ಒಬ್ಬ ರಾಜನ ಸಂಸ್ಥಾನ ಆಸ್ಥಾನ ಇತ್ತು.
ಹೌದು.
ಆ ರಾಜನ ಹೆಸರು ಏನಂದ್ರ ಸಿಂಧು ಬಲ್ಲಾಳ ರಾಜ ಅಂತೇಳಿ ಹಿಂಗ ಕರಿತಿದ್ರು. ಖರೆ ಸುಳ್ಳು ಅದನ್ನು ನಂಗೆ ಗೊತ್ತಿಲ್ಲ, ಒಟ್ಟು ಹಿರಿಯರು ಹೇಳೋದು ಹೇಳ್ತಿದ್ರು.
ಹೌದು.
ಸಿಂಧು ಬಲ್ಲಾಳ ರಾಜನ ರಾಜವಾಡಿ ಒಳಗ ಅವನ ಆಸ್ಥಾನದಾಗ ಗಣಾರ ಸಿಂದಗಿ ನಾಡದಾಗ ಮಳಿ ಇತ್ತಿತ್ತಲ್ಲ, ಏಕದಂಡಿ ಪದಮಣ್ಣ ಮತ್ತ ಬುಳ್ಳಪ್ಪ ಮುತ್ತ ಗಿಬ್ರಿ ಕೇಳಿದ ಬಳಿಕ 3 ತಿಂಗಳ ಮಳಿ ಆಗಂಗಿಲ್ಲ ಅಂತೇಳಿ ಪದಮಣ್ಣ ಹೇಳ್ದ.
ಹೌದು. ಹೌದು.
ಖರೆ ನೀ ಏನ್ ಹೇಳ್ದಿ, ಮೂರೇ ಗಳಿಗ್ಯಾಗ ಬುಳ್ಳಪ್ಪ ಮುತ್ತ ಮಳಿ ಕರೀತಾನಂತೇಳಿ ಅಂದಾನ, ಅದನ್ನು ತಪ್ಪೇ.
ಹೌದು.
3 ಗಳಿಗೆ ಅಲ್ಲಲ್ಲಿ 3 ದಿನ 3 ಗಳಿಗೆ 3 ತಾಸ ಇಟ್ಟು ಟೈಮ್ ಒಯ್ದ ಕೊಟ್ಟಾನ.
ಹೌದು. ಹೌದು.
2 ದಿನ ಹೋಯ್ತು, 3 ದಿನಾನು ಹೋಯ್ತು, 3 ಗಳಿಗೆ ಉಳಿದಿತ್ತು.
ಹೌದು. ಹೌದು.
ಅವಾಗ ನನ್ನ ಬುಳ್ಳಪ್ಪ ಮತ್ತೆ ಏನ್ ಮಾಡ್ದ?
ಏನ್ ಮಾಡ್ದ?
ಭಕ್ತರಿಗೆ ಹಚ್ಚಲ್ಲಿ ಸಿದಪತ್ರಿ ಸೇದದ.
ಹೌದು ಹೌದು.
ಹೇಳ್ತಾನ ಎಲ್ಲಾ ಮಂದಿ ಬಡಗಿ ಕೂಡಲ್ಲ.
ಹೌದು.
ಪೈಲ ಸಿದಪತ್ರಿ ಸೇದ ಹೊರ ಹೋಗಿ ನೋಡ್ರಿ ಅಂದ. ಹೊರ ಹೋಗಿ ನೋಡುತ್ತಾನ, ಮಾಡಿಲ್ಲ ಮುಗಿಲಿಲ್ಲ, ಏನೇನು ಕಾಣಲ್ದು, ಏನೂ ಇಲ್ಲ ಅಂದ.
ಹೌದು. ಹೌದು.
ಬಂದವ್ರು ಹೇಳಿದ್ರು ಮತ್ತೊಮ್ಮ ಮತ್ತ ಒಂದು ಗಳಿಗೆ ಆದ ಬಳಿಕ ಮತ್ತೊಂದು ಗಳಿಗೆ ಮತ್ತೊಮ್ಮ ಸೇದ.
ಹೌದು.
ಈಗ ಹೋಗಿ ನೋಡ್ರಿ ಹೊರಗಂದ. ಹೋಗಿ ನೋಡುತ್ತಾನ, ನಾಲ್ಕು ದಿಕ್ಕು ಸೋಸಿ ನೋಡುತ್ತಾನ, ಅಲ್ಲಿ ಅವಾಗಲೂ ಏನೂ ಇಲ್ಲ.
ಹೌದು.
ಕೊನೆ ಯಾನ ಮೂರನೇ ಹರಿಗಿತ್ತು ನೋಡ್ರಿ.
ಹೌದು.
ಆಯಾಳಗಿ ಸಿದ್ಧಪತ್ರಿ ಸೇದುವಾಗ ಈಗ ಹೋಗಿ ನೋಡ್ರಿ ಅಂದಾಗ ನಾಲ್ಕು ದಿಕ್ಕು ಸೋಸಿ ನೋಡಿದಾಗ ಗಂಗೆ ದಿಕ್ಕಿಗೆ ಮಾಡ ತುಂಬಿ ಬತ್ತು.
ಹೌದು ಹೌದು.
ಮುಂದೆ 3 ತಾಸು ಆಗತ್ತೆ ನೋಡು. ಅವಾಗ ಮಾಡ ತುಂಬಿ ಬಂದು ಬೋರಾಡಿ ಹಳ್ಳಿ ಕೊಳ್ಳ ತುಂಬಿ ಮಳಿ ಬಿತ್ತು ಬಂಧುಗಳೇ, ಮಳಿ ಬಿತ್ತು ಬಂಧುಗಳೇ.
ಹೌದು ಹೌದು ಹೌದು.
ಜಗತ್ತದಾಗ ಹಿಂಗ ಪಗ ಪವಾಡ ಆಗ್ಯಾದ.
ಹೌದು.
ಮತ್ತೆ ನಾ ಇನ್ನೊಂದು ಮಾತು ಕೇಳಿದ.
ಹೌದು.
ಏನು ಕೇಳಿದ?
ಏನ್ ಕೇಳಿರಿ?
ಯಾವ ಬಿತ್ತರಿಗೆ ಒಳಗ ಹಳ್ಳಿಯ ದಂಡಿಗೆ ಹೋಗಿ ನನ್ನ ಯಾವ ಬುಳ್ಳಣ್ಣ ಸಿದ್ಧ ಹೋಗಿ ಅಲ್ಲಿ
ಹೌದು. ಹೌದು.
ಒಬ್ಬರಿಗೆ
ಒಬ್ರಿಗೆ ಉದ್ಧಾರ ಮಾಡ್ಯಾನ.
ಹೌದು ಹೌದು.
ಅವರ ಹೆಸರು ಏನಂತ ಕೇಳಿದಾಗ ಹೊನ್ನಪ್ಪ ಗೌಡ ಅಂತೇಳಿ ತಂಗಿ ಹೇಳಿದಳು.
ಹೌದು ಹೌದು.
ಮುತ್ತೆ ಜೀವಂತ ಸಮಾಧಿ ತೋಕಿಂತ ಮೊದಲು ಒಬ್ರಿಗೆ ಉದ್ಧಾರ ಮಾಡ್ಯಾನ.
ಹೌದು.
ಆ ಹೊನ್ನಪ್ಪ ಗೌಡಗ ಮಹಾರೋಗಿತ್ತು. ಆ ಮಹಾರೋಗ ನಿವಾರಣೆ ಮಾಡಿ ನನ್ನ ಬುಳ್ಳಪ್ಪ ಮುತ್ತೆ ಅವನಿಗೆ ಉದ್ಧಾರ ಮಾಡ್ಯಾನ.
ಹೌದು ಹೌದು.
ತಂಗಿ, ಹಿರಿಯರು ಹೇಳದ ಮಾತು ಹೇಳ್ತ ಕೇಳು.
ಹೌದು ಹೌದು. ಹೆಂಗ್ರಿಪ್ಪ ಅದು?
ಧನಗೊಂಡ ಈರಪ್ಪ ಮುತ್ಯ ತಿಳಿವ ಬಿದ್ದ.
ಧನಗೊಂಡೀರಪ್ಪ ಮುತ್ಯ.
ಧನಗೊಂಡ ಈರಪ್ಪಗ ನನ್ನ ಬುಳ್ಳಪ್ಪ ಮುತ್ಯ ಉದ್ಧಾರ ಮಾಡಿ ಅಂತೇಳಿ ಹಿರಿಯರು ಹೇಳ್ಯಾರ. ಏನ ನೀ ಹೇಳುದು ಕರಿಯೋ, ಏನ ನಾ ಹೇಳುದು ಕರಿಯೋ?
ಹೌದು ಹೌದು.
ವಿಚಾರ ಮಾಡಂತ ಮಾತದ. ಸುಮ್ಮನೆ ಏನ್ರಿ ಹೇಳುದು ಅಂದ್ರೆ ನಡೆಯಂಗಿಲ್ಲ.
ಹೌದು.
ಯಾವಾಗ ಹೋಗಿ ಯಾವಾಗ ಕರೀದ್ ಹೊಡಸಿದ್ರ ನಡೀತದ್ರಿ?
ನಡೆಯಂಗಿಲ್ಲ.
ಪಿಟ್ಟೋಣನು ಹೇಳ್ದ, ಯಾರಂದ್ರ ಅವ್ರ ಮಠ ಮನೆ ಒಳಗೆ ಸೋಮಲಿಂಗ ಮುಂಡಾಸ ಆಗುತ್ತದ. ಹಿಂಗ ಹೇಳಕ್ಕಿನಿ.
ಹೌದು.
ತಂಗಿ, ಅದಕ್ಕೆ ಹೇಳತ್ತ, ನಾ ನಿನ್ನ ಹೊಲ ಯಾಕೆ ತಿರ್ಗ್ಯಾಡತ ಕೂಡ ತಗೊಂಡು ಒಳಗ ಒಳಗೊಂದೊಂದು ಕೈಕಾ ಸೇರ್ತಾವ.
ಹಾ. ಎಡಗ ಸಾಗಿರ್ತದೆ ಎಲ್ಲರೂ.
ಎಲ್ಲರೂ ಎಳಗ ಸಾಗುತ್ತ ಸುಮ್ ಹೈತ ನೀ ಹಂಗೆ ಬಿಟ್ಟಿರ್ತೇಳಿ.
ಹಾ.
ನಾನು ಹೊಲದ ಉತ್ತಾರ ನಿನಗೆ ಗೊತ್ತಿಲ್ಲ, ನೀ ಹಿಂಗೆ ಮಾತಾಡಕ್ಕಿ.
ಹೌದು.
ಅಲ್ಲಿ ಸೋಮಲಿಂಗದ ಮುಂಡಾಸ ನನ್ನ ಮಠ ಮನೆಯಾಗಿಲ್ಲ. ನನ್ನ ಬಿಳಿಯಾಣ ಸಿದ್ಧ ಮುತ್ತನ ಹಿರಿಮಗ ಇದ್ದಂತ ಇಂದಾಪುರ ಬಳ್ಳಾರಿ ಸಿದ್ಧಗ ಹಗಲ ಮುಂಡಾಸದ ಬಂಧುಗಳೇ.
ಹೌದು ಹೌದು.
ಏನ್ ಹೇಳುಗತ್ತಿ? ಮತ್ತ ಅಹಂಕಾರ ತುಂಬ್ಯಾದ, ಅದು ಆಗ್ಯಾದ, ಇದೇ ಹೇಳಕ್ಕಿನಿ.
ಹೌದಾ?
ಅದಕ್ಕೆ ಹೇಳ್ತೇವ, ನೀ ಅಂದಿ ನೋಡು ಏಣ ಹ್ಞೂ ಕಕ್ಕ, ಅದೇ ತಿಳ್ಕೊರಿ. ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ತಂಗಿಗೆ ಪಾಳೆ ಹೋಗ್ತದ. ಯಾಕಂದ್ರ ಬ್ಯಾಸರ ಯಾರಿಗೆ ಆಗೋದು ಬೇಡ.
ಏ.
ಇಲ್ಲ ಇಲ್ಲ, ಇದನ್ನು ಅಡ್ವರ್ಟೈಸ್ ಅಲ್ಲ ಮಾಸಿದವಣ.
ಏನಾಗ್ಯದ್ರಿಪ್ಪ?
ಮಕ್ಕೊಂಡವ್ರು ಹೇಳ್ಬೇಕಂದ್ರೆ ಹಿಂಗ್ ಬರ್ಬೇಕು.
ಹೌದು.
ಅಂದ್ರೆ ಹೇಳ್ತಾರ ಅವ್ರು.
ಹೌದು.
ಅದಕ್ಕೆ ಇರ್ಲಿ, ಜೀವನದೊಳಗ ಬಂಧುಗಳೇ ಇರುತ್ತನ ಒಂದು ಪರೋಪಕಾರ ದಾನ ಧರ್ಮ ಮಾಡ್ಬೇಕು. ಇದಕ್ಕೆ ಬಿಟ್ಟು ಮತ್ತೊಂದು ಯಾವುದು ನಮ್ಮ ಬೆನ್ ಹತ್ತಿ ಬರಂಗಿಲ್ಲ.
ಹೌದು.
ಅದಕ್ಕೆ ನಮಗೊಂದು ಕೊಂತಾದೇವಿದು ಪ್ರಶ್ನೆ ಮಾಡ್ಯಾರ.
ಹೌದು ಹೌದು. ಏನು ಮಾಡ್ಯಾರಿಪ್ಪ?
ಪ್ರೀತಿಯ ಸಹೋದರಿ ಮೊಗಳಾಳ ಸುಮಿತ್ರಬಾಯಿ ಏನಂತ ಕೇಳಿದಳು?
ಹೌದು. ಏನ್ ಕೇಳಿದ್ರು?
ಕೊಂತೆವಾಯರಿ ಆರತಿ ತರ್ಲಕ್ಕೆ ತಡ ಮಾಡಿ ಹೋದಳು.
ಹೌದು.
ಬಿಳಿಯಾಣ ಸಿದ್ಧನಂತೆ ಗೌಡಿಕೆ ಆಗಿತ್ತು.
ಹೌದು.
ಆರತಿ ಅಂತೂ ಕೊಂತೆವಾಯಿ ಮಾಡ್ಲಿಲ್ಲ, ಅಲ್ಲಿ ಆರತಿ ಮಾಡಿದ್ರು ಯಾರು?
ಹೌದು ಹೌದು, ಸೋಷ ಬಂದದ್ರಿಪ್ಪ.
ಯಾಕಂದ್ರ ಇಲ್ಲ, ವಿಷಯ ಕೇಳುದು ಹೌದು.
ಆ ಊರ ಮಂದಿನ.
ಹೌದು.
ತಂಗಿಗೆ ಕೇಳ್ತ.
ಏನ್ ಕೇಳೋದು?
ಈಗ ನಾವು ಇಟ್ಟೆಲ್ಲ ಮಂದಿ ಇದ್ದೇವು.
ಹೌದು.
ಹೌದಿಲ್ಲ?
ಹೌದು.
ಈಗ ಮುತ್ತೈತನ ಕತ್ ಕರೆಸ್ತೇವು.
ಹೌದು.
ಮುತ್ತೈತನ ಕರೆಸ್ತೇವ ಅಂದ್ರ ಒಂದ್ 11 ಮಂದಿ ಮುತ್ತೈತನ ಇಡ್ತೇವೆ. ಅದ್ರಾಗ ಒಂದು ಇಬ್ರು ಬರಪ್ಪಲಿ ಇರಂಗಿಲ್ಲ.
ಹೌದು ಹೌದು.
ಅವ್ರು ಬರಂಗಿಲ್ಲ ಅಂತ ಹೇಳ್ತಾರ.
ಹೌದು.
ಅವರಿಗೆ ಉಣಿಸ್ತೀರಿ, ಅವರಿಗೆ ಕರ್ಕೊಂಡೆ ಉಣಿಸ್ತೀರಿ, ಏನೋ ಸುಮ್ಮ ಪಂಕ್ತಿ ಸಾಗಿಸ್ತೀರಿ? ನೀವು ಕೇಳ್ತನ.
ಹೌದು.
ಅವ್ರ ಹೆಸರಿನ ತಾಟ ತೆಗೆದು ಪಂಕ್ತಿ ಸಾಗಿಸ್ತೀರಿ ಇಲ್ಲ?
ಹೌದು.
ಅದರಂತೆ ಕೊಂತೆವಾಯಿನೇ ಬೆಳಗಬೇಕಂತೇಳಿ ಹಿಂಗೆ ಇಲ್ಲ, ಊರಾಗ ಹೆಣ್ಮಕ್ಳು ಇಲ್ಲತಿ.
ಹೌದು.
ದೈವದವ್ರು ಬೆಳಗ್ಯಾರಲ್ಲಿ.
ಹೌದು.
ಇನ್ನೊತ್ತನ ಕಾರುಣಿಕರಿ ದಿನ ನನ್ನ ಯಾವ ಪುಣ್ಯಕ್ಷೇತ್ರ ಹೊನ್ನ ಬೆವರಿಗೆ ಒಳಗೆ ಇನ್ನೊತ್ತನ ಬಂಧುಗಳೇ, ಆ ಊರಾಗ ಯಾವಾಗ ಸಿದ್ಧಟಿಗೆ ಆಗ್ಯದ ಇನ್ನೊತ್ತನ ಕರಿ ಹರಿಯಂಗಿಲ್ಲ, ಅಲ್ಲಿ ಆರತಿ ಆಗಂಗಿಲ್ಲ.
ಹೌದು ಹೌದು.
ಹೊನ್ನ ಬೆವರಿಗೆ ಅವರಿಗೆ ಕೇಳೋದಿತ್ತಂದ್ರೆ ಕೇಳ್ರಿ.
ಹೌದು.
ಯಾವಾಗ ಕೊಂತಾದೇವಿಗೆ ಧಿಕ್ಕಾರ ಮಾಡಿ ನನ್ನ ಯಾವ ಬಿಳಿಯಾಣ ಸಿದ್ಧ ಮತ್ತೆ ಗೌಡಿಕೆ ಕಾಲಾಗ ಆರತಿ ತರ್ಲಕ್ಕ ತಡ ಮಾಡೋದಕ್ಕಾಗಿ ನಿನ್ನ ಆರತಿ ಬೇಡ, ನಿನ್ನ ದರ್ಶನ ಬೇಡಂದ. ಅಂದಿನ ಹಿಡಿದು ಇಂದಿನ ತಕ್ಕ ಕೊಂತಾದೇವಿದ ಬಿಳಿಯಾಣ ಸಿದ್ಧ ಮುತ್ತಂದು ಈ ಕುಮಟಾ ಸೀಮ್ಯಾಗ ಬಿಳಿಯಾಣ ಸಿದ್ಧ ಮುತ್ತೆ ಬಂದಂದ್ರ ಕೊಂತೆವೈ ಪಾಲಿಕೆ ಬರಂಗಿಲ್ಲ ಏಸ್ ಕಾಲ ಅಂದ್ರ.
ಹೌದು ಹೌದು.
ತನ್ನಿನ ತಾನೇ ಆಳ ಮಕ್ಕಳು ಪಾಲಿಕೆ ಹೊತ್ಕೋತಾರ ನೋಡ್ರಿ, ಹೈರಾಣಾಗಿ ಕಾರ್ ಹಿಡು ಬಿಡಂಗಿಲ್ಲ, ಮತ್ತೊಂದು ಸೀಮೆಗೆ ತಿರುಗಾಡಿಸ್ತಾಳ ಖರೆ, ಅವಳು ಬರಂಗಿಲ್ಲ. ಅಂತ ಸಿದ್ಧಟಿಗೆ ಆಗ್ಯದ, ಇನ್ನೂ ನಡೀತದ ಜಗತ್ತದಾಗ.
ಹೌದು.
ಅದಕ್ಕ ಯಾವ ರೀತಿಯಿಂದ ಆ ನನ್ನ ದೇವಲೋಕದಾಗ ದೇವೇಂದ್ರ ಪದವಿ ಪಡ್ಕೊಂಡು ನನ್ನ ಬಿಳಿಯಾಣ ಸಿದ್ಧ ಆ ಬದಲಾದಿ ಕೊಂತಾವಾಯಿ ಜೊತೆ ಲಗ್ನ ಆದ ಬಳಿಕ ಆರತಿ ತರ್ಲಕ್ಕ ತಡ ಮಾಡೋದಕ್ಕಾಗಿ ಯಾವ ರೀತಿಯಿಂದ ತನ್ನ ಮಡದಿಗೆ ಧಿಕ್ಕಾರ ಮಾಡ್ದ ಅನ್ನೋದು ಕೊನೆ ಸನ್ನಿವೇಶದ.
ಹೌದು.
ಯಾಕಂದ್ರೆ ಈಗೇನು ಪ್ರಶ್ನೆ ಕೇಳೋದು ಬೇಡ, ಇನ್ನೊಂದು ಸಂದ ಅವಳಿಗೆ ಬರ್ತದ, ಇನ್ನು ಆರತಿನೇ ಆಗ್ತದ್ರಿ. ಇದ್ದವ್ರು ಎಷ್ಟು ಮಂದಿ ಗಟ್ಟಿದ್ರಿ, ಇವರೆಲ್ಲ ಅನುಭವಿ ತತ್ವಜ್ಞಾನಿಗಳಿದ್ರಿ. ಇದು ಕೊನೆ ಸನ್ನಿವೇಶ ಸಿದ್ಧತೆ ಕೇಳ್ರಿ ಅಂತೇಳಿ ತಮಗೆಲ್ಲರಿಗೆ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ ನನ್ನ ಕೊಂತಾದೇವಿಗೆ ಯಾವ ರೀತಿಯಿಂದ ಧರ್ಮ ಸಂಕಟ ಬರ್ತದ.
ಹೌದು.
ಭಾವನ ಗೌಡಿಕೆ ಭಾವಿಗೆ ಇರ್ಲಿ, ನಾವು ಸಣ್ಣವ್ರು ನಮಗೆ ಯಾಕೆ ಊರು ಗೌಡಿಕೆ ತಿಳಿ ಇಟ್ಟೆ ಅಂದಾಳ, ಮತ್ತೊಂದು ಯಾರು ಮಾತಾಡಿತಲ್ಲ.
ಹೌದು ಹೌದು.
ಆದ್ರೂ ಕೂಡ ತನ್ನ ಪತಿ ಇದ್ದಂತ ಬಿಳಿಯಾಣ ಸಿದ್ಧ ಮುತ್ಯ
ಹೌದು, ಏನ್ ಮಾಡ್ದ?
ಕೊಂತಾದೇವಿಗೆ ಯಾವ ರೀತಿಯಿಂದ ಧಿಕ್ಕಾರ ಮಾಡ್ತಾನ, ಈ ನಿನ್ನ ಆರತಿನೂ ಬೇಡ, ನಿನ್ನ ದರ್ಶನ ಬೇಡ, ಧರ್ಮರ ಮನ್ಯಾಗ ನೀವು ಇರುವೇ ಬೇಡ ಅಂತೇಳಿ ಯಾವ ರೀತಿಯಿಂದ ತವರು ಮನೆಗೆ ಹೋಗತ್ತೆ ಹೇಳ್ತಾನ ಅನ್ನೋದು ನಾಲ್ಕುನುಡಿ ಚಾಲ ಹಾಡ್ತೇವೆ ನಮ್ಮ ಸುರೇಶ್ ಮಾರಾಯ ಅವರು.
ಹೌದು.
ಈ ನಾಲ್ಕುನುಡಿ ಸತ್ಯ ಸುಂದರ ಚಾಲ ಕೊನೆ ಸನ್ನಿವೇಶದ ಹಾಡ್ತಾರ. ದಯವಿಟ್ಟು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು ಹೌದು.
ಸುರೇಶ್ ಕುಂಬಾರ ಅಲ್ಲೇ ಕೂಡ ಇಲ್ರಿ, ನಾವು ಈ ಕಡೆ ಬರ್ತೀವಿ, ಎಲ್ಲಿ?